ಶ್ರೀಶೈಲದ ಮಲ್ಲಿಕಾರ್ಜುನ ಚರಿತ್ರೆಯಲ್ಲಿ ಭ್ರಮರಾಂಬಿಕೆ ಅಂತ ತಿಳ್ಕೊಂಡು ಏನು ಬರ್ತಾಳಲ್ಲ, ಆ ಭ್ರಮರಾಂಬಿಕೆ ಚರಿತ್ರೆ ಯಾವ ರೀತಿ ಅಲ್ಲಿ ಪೀಠ ಉತ್ಪತ್ತಿ ಆಯಿತು, ಹುಟ್ಟಿತು ಅನ್ನುವುದನ್ನು ಕಾರಣ ಇಟ್ಕೊಳ್ಬೇಕಾಗತ್ತೆ. ಹೆಂಗೆ ಬಂತಪ್ಪ ಈ ಮಲ್ಲಯ್ಯ ಹುಟ್ಟಬೇಕಾದ್ರೆ ನಾವು ನೋಡ್ಕೊಂಡು ಬಂದ್ವಿ, ಭ್ರಮರಾಂಬಿಕೆ ತಾಯಿ ಬರಬೇಕಾದ್ರೆ ಏನು ಕಾರಣ? ಶಕ್ತಿಪೀಠಗಳಲ್ಲಿ ಹದಿನೆಂಟು ಶಕ್ತಿಪೀಠಗಳಲ್ಲಿ ಒಂದು ಪೀಠ ಅದು ಶ್ರೀಶೈಲದಲ್ಲಿ ಇದೆ. ಹಾಗಾಗಿ ಸೃಷ್ಟಿಯ ನಿರ್ಮಾಣದಲ್ಲಿ ಬ್ರಹ್ಮ ಏನು ಮಾಡಿದ ಅಂತ ತಿಳ್ಕೊಂಡಂದ್ರೆ, ತನ್ನ ಅವಿಮುಕ್ತ ಎಂಬ ನಾಸಿಕ ಮೂಲದೊಳಗೆ ಅವನು ಮಹೇಶ್ವರನನ್ನ ಮಹ ಮಹೇಶ್ವರನನ್ನ ಏನ್ ಮಾಡ್ತಾನಂದ್ರೆ ಅರ್ಧನಾರೀಶ್ವರನನ್ನಾಗಿ ಸೃಷ್ಟಿಯನ್ನ ಮಾಡಿದ. ಅರ್ಧನಾರೀಶ್ವರಿ ಅಂತ ತಿಳ್ಕೊಂಡ್ರೆ ಮಹೇಶ್ವರ ಮತ್ತು ಅಲ್ಲಿ ಏನಂತ ತಿಳ್ಕೊಂಡ್ರೆ ಸಕಲಾಂಬಿಕೆ ಅಂತ ತಿಳ್ಕೊಂಡು ನಿರ್ಮಾಣ ಮಾಡ್ತಾನೆ ಸೃಷ್ಟಿ, ಬ್ರಹ್ಮನ ಸೃಷ್ಟಿ. ಅಲ್ಲಿ ಏನಾಗ್ತದ ಅಂತ ತಿಳ್ಕೊಂಡಂದ್ರೆ ಮುಂದೆ ಇವರಿಬ್ಬರು ಕೂಡಿಕೊಂಡು ಆದಿ ದಂಪತಿಗಳಾಗ್ತಾರೆ. ಆದಿ ದಂಪತಿಗಳು, ಆದಿ ಅನಾದಿ ಇಲ್ಲದಂದು ಅವರಿಗೆ ಜನನ ಮರಣ ರಹಿತ, ಅವರಿಗೆ ಜನನನೂ ಇಲ್ಲ ಮರಣನೂ ಇಲ್ಲ. ಆದಿ ದಂಪತಿಗಳಂತ ಕರ್ಕೊಂಡು ಬರುತ್ತಾರೆ. ಈ ಜಗತ್ತು ಸೃಷ್ಟಿ ಆಗ್ಬೇಕಾಗಿತ್ತಂತ ತಿಳ್ಕೊಂಡಂದ್ರೆ ಏನೆಲ್ಲ ಘಟನೆಗಳು ನಡ್ಕೊಂಡು ಬಂದಿರ್ತದೆ. ಹಾಗೆ ಇಲ್ಲೇನಂತ ತಿಳ್ಕೊಂಡಂದ್ರೆ ಬ್ರಹ್ಮನ ಸೃಷ್ಟಿ ಒಳಗೆ ಏನಾಯ್ತು ಅಂತ ತಿಳ್ಕೊಂಡಂದ್ರೆ ಮಹೇಶ್ವರ ನಾಸಿಕ ಮೂಲದೊಳಗ, ಅವಿಮುಕ್ತ ನಾಸಿಕ ಮೂಲದೊಳಗ ಮಹೇಶ್ವರ ಅರ್ಧನಾರೀಶ್ವರನಾಗಿ ಪ್ರಭವಿಸಿದ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ಅಲ್ಲಿ ಬಂದ ಬಳಿಕ ಏನಾಯ್ತು ಅಂದ್ರೆ ಪ್ರಕೃತಿ, ಆ ಸಕಲಾಂಬಿಕೆಗೆ ಏನಂತ ಕರೀತಾರೆ ಅಂದ್ರೆ ಪ್ರಕೃತಿ. ಪ್ರಕೃತಿ ಮತ್ತು ಪುರುಷ ಇವರು ಏನಂತ ತಿಳ್ಕೊಂಡ್ರೆ ಆದಿ ದಂಪತಿಗಳು. ಆದಿ ದಂಪತಿಗಳು, ಇದು ಆದಿ ದಂಪತಿಗಳಂತ ಕರ್ಕೊಂಡು ಬರ್ತಾರೆ. ಆದಿ ದಂಪತಿಗಳಾಗಿರ್ತಕ್ಕಂಥವ್ರು ಏನಂತ ತಿಳ್ಕೊಂಡಂದ್ರೆ ತನ್ನಲ್ಲಿ ಸ್ವಯಂಭೋ ಆಗಿರ್ತಕ್ಕಂಥದ್ದು ಇವರಿಬ್ಬರು ಸಂಧಿಸಿದಾಗ ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ ಮತ್ತೊಬ್ಬ ಏನಂತ ತಿಳ್ಕೊಂಡಂದ್ರೆ ಮನು ಅಂತಕ್ಕಂಥವನು ಸ್ವಯಂಭೋ ಆಗಿರ್ತಕ್ಕಂಥ ಮನು ಹುಡುತ್ತಾನೆ. ಸ್ವಯಂಭೋ ಆಗಿರ್ತಕ್ಕಂಥವನು ಮನು ಹುಡುತ್ತಾನೆ. ಅದೇ ರೂಪದೊಳಗೆ ಏನಂತ ತಿಳ್ಕೊಂಡಂದ್ರೆ ಶತರೂಪವಾಗಿರ್ತಕ್ಕಂಥ ಯೋಗಿನಿಯು ಕೂಡ ಜನಿಸ್ತಾಳೆ. ಯೋಗಿನಿ, ಆ ಯೋಗಿನಿಯ ಜನಿಸಿದ ಬಳಿಕ ಇವರ್ ಈರ್ವರಲ್ಲಿ ಇವರ್ ಈರ್ವರಲ್ಲಿ ಸಂದರ್ಶಿಸಿದಾಗ ಏನಾಗುತ್ತ ಅಂತ ತಿಳ್ಕೊಂಡಂದ್ರ ಇವರಿಗೆ ಇವರಿಗೆ ಏನಂತ ತಿಳ್ಕೊಂಡಂದ್ರ ಮೂರು ಗಂಡು ಮಕ್ಕಳು ಮೂರು ಹೆಣ್ಣು ಮಕ್ಕಳು ಹುಟ್ಟುತ್ತಾವ. ಮೂರು ಗಂಡು ಮಕ್ಕಳು ಮತ್ತು ಮೂರು ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಹುಟ್ಟಿದ ಬಳಿಕ ಏನಂತ ತಿಳ್ಕೊಂಡಂದ್ರೆ ಬ್ರಹ್ಮದೇವ ಏನು ಮಾಡ್ತಾನೆ, ತನ್ನ ಒಬ್ಬ ಮಗನನ್ನ ಸೃಷ್ಟಿ ಮಾಡಿದ. ಬ್ರಹ್ಮದೇವ ತನ್ನ ಒಂದು ತಪಸ್ಸು ಇದನ್ನ ಹೇಳ್ತಿರ್ತಲ್ಲ, ತನ್ನ ಸೃಷ್ಟಿಯ ಶಕ್ತಿಯಿಂದ ಒಬ್ಬ ಮಗನನ್ನ ಹುಟ್ಟಿಸಿದ. ಅವನೇ ದಕ್ಷ ಅಂತ ಕರ್ಕೊಂಡು ಬಂದರು. ಅವನು ದಕ್ಷ ಅಂತ.
ಆ ದಕ್ಷ ಏನಂತ ತಿಳ್ಕೊಂಡಿರ್ತಕ್ಕಂಥದ್ರೊಳಗ ಮುಂದ ಅಲ್ಲಿ ಏನಾಗ್ತದ ಅಂತ ತಿಳ್ಕೊಂಡಂದ್ರ, ಅವರೊಳಗ ಹುಟ್ಟಿದ ಬಳಿಕ ಮೂರು ಗಂಡು ಮಕ್ಕಳು ಮತ್ತ ಮೂರು ಹೆಣ್ಣು ಮಕ್ಕಳಲ್ಲಿ ಮೂರನೇ ಹೆಣ್ಣು ಮಗಳಾಗಿರ್ತಕ್ಕಂಥವಳೇ ಪ್ರಸೂತಿ ಅಂತ. ಯಾರ್ಯಾರು? ಮನು ಮತ್ತ ಅಲ್ಲಿರ್ತಕ್ಕಂಥ ಯೋಗಿನಿಯ ಸಂಧ್ಯಾ ಸಂದರ್ಶನ ಆದ ಬಳಿಕ ಹುಟ್ಟಿರ್ತಕ್ಕಂಥವ್ರು ಏನಂತ ತಿಳ್ಕೊಂಡ್ರೆ, ಮನು ಇವರೊಳಗಿರ್ತಕ್ಕಂಥವ್ರು ಮೂರು ಗಂಡು ಮಕ್ಕಳು ನಡೀತಾರ, ಮೂರು ಹೆಣ್ಣು ಮಕ್ಕಳು ನಡೀತಾರ. ಇವರಿಗೆ ಮೂರನೇ ಹೆಣ್ಣು ಮಗು ಯಾವುದು ಅಂತ ತಿಳ್ಕೊಂಡ್ರೆ ಪ್ರಸೂತಿ. ಈ ಪ್ರಸೂತಿ ಎನ್ನುವಂತ ಹೆಣ್ಮಗಳನ್ನ ಯಾರಿಗೆ ಕೊಟ್ಟು ಮದುವೆ ಮಾಡ್ತಾರ ಅಂತ ತಿಳ್ಕೊಂಡ್ರೆ ದಕ್ಷಿಣಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಇದು ದಕ್ಷಿಣಿಗೆ ಕೊಟ್ಟು, ಇದು ಶ್ರೀಶೈಲ ಖಂಡದೊಳಗೆ ಬರ್ತೈತಿ. ಶ್ರೀಶೈಲ ಖಂಡ ಅಂತ ತಿಳ್ಕೊಂಡು ಹದಿನೆಂಟು ಪುರಾಣಗಳನ್ನ ಬರೆದಿರ್ತಕ್ಕಂಥ ವ್ಯಾಸ ಮಹರ್ಷಿಗಳು ಶಿವಪುರಾಣದೊಳಗ ಇದನ್ನ ಹೇಳ್ಕೊಂಡು ಬರ್ತಾರೆ. ಆದ್ರಲ್ಲಿ ಕಾರಣ ಏನಂತ ತಿಳ್ಕೊಂಡಂದ್ರ, ಆ ದಕ್ಷನಿಗೆ ಮದುವೆಯನ್ನು ಮಾಡಿದ ಬಳಿಕ ದಕ್ಷ ಮತ್ತು ಪ್ರಸೂತಿ ಇಬ್ರು ದಂಪತಿಗಳು. ಕಾರಣ ಏನು? ಇಬ್ರು ಮದುವೆ ಆಗ್ಯಾರ, ಮಕ್ಕಳು ಬೇಕು, ಮಗು ಬೇಕಾಗೈತಿ. ಆದ್ರೆ ಮಗು ಆಗಿರ್ತಕ್ಕಂಥದ್ರೊಳಗ ಅವರು ಆ ಕಡೆ ಈ ಕಡೆ ಎಲ್ಲ ಕಡೆ ಕೇಳಿದ್ರು, ಮಹಾಮುನಿಗಳನ್ನ ಎಲ್ಲರನ್ನ ಪ್ರ ಇದಕ್ಕೆ ಕೇಳ್ತಿರ್ತಾರೆ. ಮತ್ತು ಅವರು ಕೂಡ ಏನಂತ ತಿಳ್ಕೊಂಡಂದ್ರ ಬಹಳ ಒಳ್ಳೆಯ ದಂಪತಿಗಳವರು ದಕ್ಷ ಮತ್ತು ಪ್ರಸೂತಿ. ಅವ್ರು ಹೇಳ್ಕೊಂಡು ಬರ್ತಾರೆ ಹೆಂಗಿರ್ಬೇಕು ಸ ದಂಪತಿಗಳನ್ನುವುದನ್ನ, ಸಂಸಾರವನ್ನು ಹೇಗಿರ್ಬೇಕು ಅನ್ನುವುದನ್ನ ಕಲಿತುಕೊಂಡವರು. ಮತ್ತ ಯಾರಾದ್ರೂ ಮನೆಗೆ ಅತಿಥಿಗಳು ಬರ್ತಾರೆ ಅಂತ ತಿಳ್ಕೊಂಡಂದ್ರೆ ಅತಿಥಿ ಸತ್ಕಾರವನ್ನ ಮಾಡ್ತಕ್ಕಂಥವರು, ಅಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಕ್ಕಂಥವರು. ಅದಕ್ಕೆ ಶರಣರು ಒಂದು ಮಾತು ಹೇಳ್ಕೊಂಡು ಬಂದ್ರು, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುವುದು ಶಿವನಿಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳ್ ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಕರ್ಕೊಂಡ್ಬರ್ತಾರೆ. ಈಗ ನಮ್ಮ ಸಂಸಾರ ಹೆಂಗಿರ್ಬೇಕಂತ ತಿಳ್ಕೊಳ ಅನ್ನುವುದನ್ನ ಹೇಳ್ತಾರೆ. ಸತಿಪತಿಗಳು ಒಂದಾದ ಭಕ್ತಿ ಶಿವನಿಗೆ ಹಿತವಾಗ್ಬೇಕಂತ್ರಿ, ಪರಮಾತ್ಮನಿಗೆ ಹಿತವಾಗ್ಬೇಕಂತ. ಏ ಪರಮಾತ್ಮ ನೋಡಪ್ಪ, ಪರಮಾತ್ಮ ನೋಡಿ ಏ ಚಲೋ ಅದರಪ್ಪ ಇವ್ರಂತ ತಿಳ್ಕೊಂಡು ಅನ್ಬೇಕಂತ. ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ನಮ್ದು ಸಂಸಾರ ಹೆಂಗೈತಪ್ಪ ಅಂತ ತಿಳ್ಕೊಂಡಂದ್ರ, ಅವತ್ತಿನ ಕಾಲ ಹಿರಿಯರೆಲ್ಲರೂ ಕೂಡ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹತ್ತತ್ತು ಹನ್ನೆರಡು ಹನ್ನೆರಡು ಮಕ್ಕಳು ಮಾಡ್ಕೊಂಡ್ ಬರ್ತಿದ್ರಿ. ಬಹಳ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಚಂದಾಗಿ ಮಕ್ಕಳು ಮತ್ತ ಮತ್ತೆಲ್ಲ ಚೆನ್ನಾಗಿರ್ತಿದ್ರು ಅವರು. ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಕುಟುಂಬ ಸಮೇತ ಚೆನ್ನಾಗಿರ್ತಿದ್ರು. ಆದ್ರೆ ಇವತ್ತಿನ ಕಾಲದಾಗ ಮದುವೆ ಆಗಿ ಒಂದು ಕೂಸಾಗದ್ರಾಗ ಎಲ್ಲಿರ್ತಾರೆ ಹೇಳ್ರಿ? ಕೋರ್ಟ್ನಾಗ ಇರ್ತೈತಿ ನ್ಯಾಯ. ಎಷ್ಟೋ ಮಂದಿ ಕೋರ್ಟ್ನ್ಯಾಗ ನೋಡಿ, ಹೌದಲ್? ಆ ಅದಕ್ಕೆ ಆಧುನಿಕ ವಚನಕಾರ ಹೇಳ್ಕೊಂಡ್ ಬರ್ತಾರೆ, ನಮ್ಮ ಸಂಸಾರ ನಮ್ಮ ಸಂಸಾರ ಆನಂದ ಸಾಗರ. ಮತ್ತೆ ಮುಂದೇನ್ರಿ?
ಹ್ಮ್ ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಅಲ್ಲಿ ಅಲ್ಲಿ ಹೆಂಗಿರ್ಬೇಕು ಸಂಸಾರದೊಳಗ ಅಂತ ತಿಳ್ಕೊಂಡಂದ್ರ, ಪ್ರೀತಿಯಿಂದ ಕೂಡಿದಾಗ ಮಾತ್ರ ಸಂಸಾರ ಚಂದಾಗಿರ್ತೈತೆ. ಅಲ್ಲಿ ಪ್ರೀತಿ ಇಲ್ಲ ಅಂತ ತಿಳ್ಕೊಂಡಂದ್ರೆ, ವಿರಸಿತ್ತಂದ್ರೆ ಅದು ಸಂಸಾರ ಅಲ್ಲ, ವಿರಸಿತ್ತಂದ್ರೆ ಸಂಸಾರ ಆಗಂಗಿಲ್ಲ. ಅದಕ್ಕ ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿವೆಂಬ ದೈವವೇ ನಮಗಾಧಾರ ಅಂತ ಕರೀತಾರ. ಅದನ್ನ ಏನಂತ ತಿಳ್ಕೊಂಡು ನಮ್ಮ ಸಂಸಾರ ಏನಾಗ್ಯಾವ ಅಂತ ತಿಳ್ಕೊಂಡಂದ್ರ, ಅವರಿಗೆ ಸಂಸಾರ ನಡೆಸಲಿಕ್ಕೆ ಆಗಲಾರ್ದಕ್ಕ ಇವತ್ತು ಏನು ಜನ ಏನಂತ ತಿಳ್ಕೊಂಡಂದ್ರ, ಯಾಕೆ ಅವರು ಸಂಸಾರದೊಳಗ ಬಹಳಷ್ಟು ಏನಂತ ತಿಳ್ಕೊ ವ್ಯಥೆ ಪಡ್ತಾರೆ ಅಂತ ತಿಳ್ಕೊಂಡಂದ್ರ, ಒಂದಿಷ್ಟು ಆಧ್ಯಾತ್ಮ, ಒಂದಿಷ್ಟು ಶರಣರ ಸತ್ಪುರುಷರ ಕಥೆಗಳನ್ನ ಕೇಳಿಲ್ಲ. ಶರಣ ಸತ್ಪುರುಷರ ಕಥೆಗಳನ್ನ ಕೇಳಲಿದ್ದಕ್ಕಾಗಿ ಏನಾಗ್ಯದ ಅಂತ ತಿಳ್ಕೊಂಡಂದ್ರ, ಅವರ ಸಂಸಾರದೊಳಗ ಬಿರುಕು ಬಿಟ್ಟೈತಿ. ಸಾಕಷ್ಟು ಮಂದಿ ಬಿರುಕು ಬಿಟ್ಟಾರ ನೋಡಿ. ನಾವು ಮದುವೆ ಆದ ದಿವಸನೇ ಎಷ್ಟೋ ಮಂದಿ ಡೈವರ್ಸ್ ಸೀಟ್ಗೆ ಅಪ್ಲೈ ಮಾಡ್ಯಾರ, ನಾವೆಲ್ಲ ನೋಡ್ಕೊಂಡ್ ಬಂದೀವಿ. ಆ ಮದುವೆ ಆದ ದಿವಸನೇ ಮಾರನೇ ದಿವಸ ನಮಗೆ ಡೈವರ್ಸ್ ಸೀಟ್ ಕೊಡ್ಬೇಕಂತ ತಿಳ್ಕೊಂಡ್ರೆ ಯಾಕ ಅವರಿಗೆ ಸಂಸಾರ ನಡೆಸಬೇಕು, ಯಾವ ರೀತಿ ಇರ್ಬೇಕಂತ ತಿಳ್ಕೊಂಡು ಅರ್ಥವಾಗುತ್ತಿಲ್ಲ. ಯಾಕಂತ ತಿಳ್ಕೊಂಡ್ರೆ ಸಾಧು ಸತ್ಪುರುಷರ, ಸಂತ ಮಹಾಂತರ, ಶಿವಯೋಗಿಗಳ, ಶರಣರ ಒಂದಿಷ್ಟು ವಚನಗಳು ಅವರಿಗೆ ಒಂದಿಷ್ಟು ಅಳವಟ್ಟಿಲ್ಲ. ಒಂದಿಷ್ಟು ಅಳವಟ್ಟಿತ್ತು ಅಂತ ತಿಳ್ಕೊಂಡಂದ್ರ ಅವರು ಈ ರೀತಿ ಮಾಡ್ತಿರ್ಲಿಲ್ಲ. ಸಂಸಾರ ನಡೆಸಬೇಕಾದ್ರ ಶರಣರ ವಚನಗಳು ಅವಶ್ಯವಾಗಿ ನಡೆಸ್ಕೊಂಡು ಹೋಗ್ಬೇಕು. ಅವ್ರು ಎಷ್ಟು ದಿನಗಳ ಪರ್ಯಂತರ ಇದ್ರು ಗೊತ್ತರಿ? ನೂರ್ ನೂರು ವರ್ಷಗಳ ಪರ್ಯಂತರ ನನ್ನ ಗಂಡನ ಬಿಟ್ಟಿರಂಗಿಲ್ಲ, ಹೆಂಡತಿ ಗಂಡನ ಬಿಟ್ಟಿರಂಗಿಲ್ಲ, ಗಂಡ ಹೆಂಡತಿ ಬಿಟ್ಟಿರಂಗಿಲ್ಲ. ಒಬ್ರಿಗೊಬ್ರು ವಯಸ್ಸಾದ್ರೂ ಕೂಡ ಅಷ್ಟು ಅನ್ಯೋನ್ಯವಾದ ಜೀವನ. ಈಗೇನ್ ನಡಿತೈತ್ರಿ? ನಾವೆಲ್ಲ ಹೇಳ್ತೀವಿ ನಮ್ಮ ಸಂಸಾರ ಆನಂದ ಸಾಗರ. ಈಗ ಹಂಗಾಗಿಲ್ಲ, ನಮ್ಮ ಸಂಸಾರ ಅರಕು ಗುಡಾರ, ನಮ್ಮ ಸಂಸಾರ ಅರಕು ಗುಡಾರ, ಸೂಜಿ ದಾರವೆಂಬ ಅದಕ್ಕೆ ಆಧಾರ. ನಮ್ಮ ಸಂಸಾರ ಅರಕು ಗುಡಾರ ಆಗೈತೆ, ಅದಕ್ಕೆ ಸೂಜಿ ದಾರವೇ ನಮಗ ಆಧಾರ ಆಗೈತೆ. ಹಂಗಾಗಿ ನಮ್ಮ ಸಂಸಾರದೊಳಗೆ ಹೆಂಗಿರ್ಬೇಕು ಅನ್ನೋದೇ.
ಗಂಡ ಹೆಂಡರು ಚಂದ ಗಂಧ ಕುಂಕುಮ ಚಂದ, ಗಂಡ ಹೆಂಡರು ಚಂದ ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ, ಬಂಗಾರದಾಗ ಬಳೆ ಚಂದ, ಕೊರಳಾಗ ಕರಿಮಾಣಿ ಸರ ಬಲು ಚಂದ, ಬಂಗಾರದಾಗ ಬಳೆ ಚಂದ, ಕೊರಳಾಗ ಕರಿಮಾಣಿ ಸರ ಬಲು ಚಂದ. ಹಂಡೆ ಊಹಿತವಲ್ಲ ಹಿತ್ತಾಳಿ ಭಾಂಡೆವಲ್ಲ, ಉತ್ರಾಣಿ ಕಡ್ಡಿ ನೆರಳಲ್ಲ. ಹಂಡೆ ಊಹಿತವಲ್ಲ ಹಿತ್ತಾಳಿ ಭಾಂಡೆವಲ್ಲ, ಉತ್ರಾಣಿ ಕಡ್ಡಿ ನೆರಳಲ್ಲ, ಉತ್ರಾಣಿ ಕಡ್ಡಿ ನೆರಳಲ್ಲ, ಹೆಣ್ಣಿಗೆ ಹುಟ್ಟಿದ ಮನೆಯೋ ಸ್ಥಿರವಲ್ಲ, ಉತ್ರಾಣಿ ಕಟ್ಟಿ ನೆರಳಲ್ಲ ಹೆಣ್ಣಿಗೆ, ಹುಟ್ಟಿದ ಮನೆಯೂ ಸ್ಥಿರವಲ್ಲ. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ. ಬಂಗಾರದಾಗ ಬಳೆ ಚಂದ, ಕೊರಳಾಗ ಕರಿಮಾಣಿ ಸಾರ ಬಲು ಚಂದ. ತಂಗಳು ರೊಟ್ಟಿಲ್ಲ, ತಂಗಿ ಬೀಗತಿಯಲ್ಲ, ತಾಯಿಗೆ ಬೈದವಳು ಮಗಳಲ್ಲ. ತಂಗಳು ರೊಟ್ಟಿಲ್ಲ, ತಂಗಿ ಬೀಗತಿಯಲ್ಲ, ತಾಯಿಗೆ ಬೈದವಳು ಮಗಳಲ್ಲ. ತಾಯಿಗೆ ಬೈದವಳು ಮಗಳಲ್ಲ ರಾಜಾದಿ, ಗಂಡಾಗ ಬೈದವಳು ಗರತೆಲ್ಲ. ತಾಯಿಗೆ ಬೈದವಳು ಮಗಳಲ್ಲ ರಾಜಾದಿ, ಗಂಡಾಗ ಬೈದವಳು ಗರತೆಲ್ಲ. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ. ಅತ್ತೆ ಬೈದರೆ ಒಪ್ಪು, ಮಾವ ಬೈದರೆ ಒಪ್ಪು, ಹಣಚಿಯ ಬಟ್ಟು ನಿನಗೋಪ್ಪು. ಅತ್ತೆ ಬೈದರೆ ಒಪ್ಪು, ಮಾವ ಬೈದರೆ ಒಪ್ಪು, ಹಣಚಿಯ ಬಟ್ಟು ನಿನಗೋಪ್ಪು. ಹಣಚಿಯ ಬಟ್ಟು ನಿನಗೊಪ್ಪು ನನ್ನ ಬಾಲೆ, ಚೊಚ್ಚೀಲ ಬಸಿರು ನಿನಗೊಪ್ಪು. ಹಣಚಿಯ ಬಟ್ಟು ನಿನಗೊಪ್ಪು ನನ್ನ ಬಾಲೆ, ಚೊಚ್ಚೀಲ ಬಸಿರು ನಿನಗೊಪ್ಪು. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ. ಹೊತ್ತ ಮುಳುಗಿದರೇನ ಕತ್ತಾಲಾದಾರೇನ, ಅಪ್ಪ ನಿನ ಗುಡಿಗೆ ಬರುವೇನ. ಹೊತ್ತ ಮುಳುಗಿದರೇನ ಕತ್ತಾಲಾದಾರೇನ, ಅಪ್ಪ ನಿನ ಗುಡಿಗೆ ಬರುವೇನೋ. ಅಪ್ಪ ನಿನ ಗುಡಿಗೆ ಬರುವೇನೋ ಮಲ್ಲಯ್ಯ, ಮುತ್ತಿನ ಕದವ ತೆಗೆದೀರೋ, ಅಪ್ಪ ನಿನ ಗುಡಿಗೆ ಬರುವೇನೋ ಮಲ್ಲಯ್ಯ ಮುತ್ತಿನ ಕದವ ತೆಗೆದೀರೋ. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ, ಬಂಗಾರದಾಗ ಬಳೆ ಚಂದ, ಕೊರಳಾಗ ಕರಿಮಾಣಿ ಸರವು ಬಲು ಚಂದ, ಕರಿಮಾಣಿ ಸರವು ಬಲು ಚಂದ, ಕರಿಮಾಣಿ ಸರವು ಬಲು ಚಂದ.
ಗಂಡ ಎಂಡರು ಚಂದ, ಮುಂದೇನ್ರಿ? ಗಂಧ ಕುಂಕುಮ ಚಂದ, ಕೈಯಾಗ ಬಳಿ ಚಂದ, ಕೊರಳಾಗ ಏನಂದ್ರಿ? ಕರಿಮಣಿ ಚಂದ ಅಂದ್ರ. ಒಬ್ಬ ಹೆಣ್ಮಗಳು ಗಂಡನ ಮುಂಜಾನೆದ ಸಂಜೆ ತನಕ ಬೇಯ್ತಿದ್ಲಂತ್ರಿ. ಮುಂಜಾನೆ ಸಂಜೆ ತನಕ ಬೇಯಕ್ಕೆ ಬೇಯಕ್ಕೆ ಜಗ್ಗು ಬೇಯಕ್ಕೆ, ರಾತ್ರಿ ಆಗ ತನಕ ಬೇಯಕ್ಕೆ, ಉಂಡು ಮಲಗೋ ತನಕ ಬೇಯೋದು ಬೇಯೋದು ಮಾಡ್ತಿದ್ಲು. ಮುಂಜಾನೆ ಎದ್ದ ಬಳಿಕ ಏನಂತ ತಿಳ್ಕೊಂಡಂದ್ರೆ ಆ ತಾಳಿ ತಗೊಂಡು ಹ್ಮ್ ಅಂತ ಹಿಂಗೆ ಮುದ್ದು ಕೊಡ್ತಿದ್ಲಂತೆ. ಮಗು ಅಂತಂತ ಒಂದು ಸಣ್ಣ ಹುಡುಗಿತ್ತ, ಒಂದು ಐದಾರು ವರ್ಷದ ಹುಡುಗ, ಯವ್ವ ಅಪ್ಪನ್ನ ಬೇಯೋದ್ರಾಗ ಏನೇನೋ ಉಳಿಸಿಲ್ಲ, ಡಿಕ್ಷನರಿ ಇಲ್ಲ ಶಬ್ದ ಬೇದಿದಿ, ಮತ್ತು ಮುಂಜಾನೆ ಎದ್ದ ಬಳಿಕ ಆ ತಾಳಿಗೆ ಯಾಕೆ ಹಿಂಗೆ ಉಪ್ಪು ಕೊಡ್ತಿದಿ ಅಂತ ಅನ್ನತ್ತೆ. ಯಪ್ಪ ಇದು ಬಂಗಾರದೈತೆ ಅದಕ್ಕೆ ಉಪ್ಪ ಕೊಡಕತ್ತಿ. ಆ ಎಷ್ಟು ವಿಚಿತ್ರ ಹೌದಲ್ಲ? ಕೊರಳ ಕರಿಮಣಿ ಇದ್ರೆ ಸಾಕಲ್ಲ, ನಮಗ ಕಿಮ್ಮತ್ ಬರೋದು ಯಾವಾಗ? ಗಂಡ ಇರುವ ತನಕ. ನಮಗ ಅವ ಎಂಥವನೇ ಇರಲಿ, ಹೇಗೆ ಇರಲಿ, ಅವನು ಎಂಥವನಾದ್ರೂ ಕೂಡ ನಮಗೇನಂತ ತಿಳ್ಕೊಂಡಂದ್ರ, ನಮಗೊಬ್ಬ ಅದಾನ, ಯಾಕ ನನಗೆ ಮುತ್ತೈತನ ಭಾಗ್ಯವನ್ನು ಕೊಟ್ಟಾನಲ್ಲ, ನನ್ನ ಕೈ ಒಳಗೆ ಹಸಿರು ಬಳೆ ಅದಾವ, ನನ್ನ ಹಣಿ ಮೇಲೆ ಕುಂಕುಮದ, ಆ ಮತ್ತು ಕೊರಳಾಗ ತಾಳದ, ನನಗ ಮುತ್ತೈದೆ ಅಂತ ತಿಳ್ಕೊಂಡು ಕರೀತ ಕರೀಲಿಕ್ಕೆ ಕಾರಣ ಯಾರು? ಅವ ನನ್ನ ಪತಿದೇವರು, ಅವ ನನ್ನ ಪತಿ ಅದಾನ ಅಂತ ತಿಳ್ಕೊಂಡು ಅನ್ಬೇಕು. ಆ ಬಂಗಾರದೈತೆ ಅದಕ್ಕೆ ಹಿಂಗೆ ಅಂತ ತಿಳ್ಕೊಂಡಂದ್ರೆ ಏನು? ಆ ಅದಕ್ಕೆ ಹಾಗಲ್ಲ. ಅದಕ್ಕೆ ಅವ್ರು ಹೇಳ್ಕೊಂಡು ಬರ್ತಾರೆ ಹೇಗಂತ ತಿಳ್ಕೊಂಡಂದ್ರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುವುದು ಶಿವನಿಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಹಾಗಿರುವುದನ್ನು ಸಂಸಾರ ಅಂತ ತಿಳ್ಕೊಂಡೊಂದು ಬಳಿಕ ಹೆಂಗೆ ಬದುಕಬೇಕನ್ನೋದನ್ನ ಹೇಳ್ಕೊಂಡು ಬರ್ತಾರೆ ಶರಣರು. ಶರಣರ ವಚನಗಳನ್ನ ನಿಮ್ಮ ಮನೆ ಒಳಗ ಸ್ವಲ್ಪ ದಿನನಿತ್ಯ ಓದಿಸುವುದಕ್ಕೆ ಕಲೀರಿ, ಮನೆಯಾಗ ದಿನನಿತ್ಯ ಓದೋದಕ್ಕೆ ಕಲೀರಿ. ಯಾಕಂತ ತಿಳ್ಕೊಂಡ್ರೆ ನಮಗ ಶಿಕ್ಷಣ ಏನು ಕೊಡ್ತದ? ನಮಗ ಜೀವನವನ್ನ ಕಲಿಸ್ತದ. ಆದ್ರ ನಮಗ ಶಿಕ್ಷಣ ನಮಗೇನು ಕೊಡ್ತದ ಅಂತ ತಿಳ್ಕೊಂಡ ಜೀವನ ಮಾಡೋದು ಕಲಿಸ್ತದ. ಆದ್ರ ಶರಣ ಸತ್ಪುರುಷರ ಕತೆಗಳು ವಚನಗಳು ಏನಂತ ತಿಳ್ಕೊಂಡಂದ್ರ ನಮಗ ಬದುಕನ್ನ ನೀಡುವುದು ಕಲಿಸ್ತಕ್ಕಂಥದ್ದು ಯಾವ್ದಂತ ತಿಳ್ಕೊಂಡ್ರೆ ವಚನ ಸಾಹಿತ್ಯ ಮತ್ತು ಸತ್ಪುರುಷರ ಕತೆಗಳು ಶರಣರು. ಅದನ್ನ ನೆನಪಿರಬೇಕು ನಮಗೂ ನಿಮಗೆಲ್ಲರಿಗೂ. ಅದು ಬಹಳ ಮುಖ್ಯ. ನಾವು ಬದುಕಲಿಕ್ಕೆ ಕೊಡ್ತಕ್ಕಂಥದ್ದು. ನಾವು ಡಿ ಸಿ ಆಗಬಹುದು, ಆ ನಾವು ಸಿ ಎಂ ಆಗ್ಬೋದು, ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಆದ್ರೆ ಬದುಕಲಿಕ್ಕೆ ಏನಂತ ತಿಳ್ಕೊಂಡ್ರೆ ನಮ್ಮ ಬದುಕಲಿಕ್ಕೆ ಕಾರಣವಾಗಿರ್ತಕ್ಕಂಥ ಸತ್ಪುರುಷರ ಕಥೆಗಳು, ವಚನ ಸಾಹಿತ್ಯ ಬಹಳಷ್ಟು ಮುಖ್ಯವಾಗಿರ್ತದೆ. ಅವುಗಳನ್ನು ಓದಿದ್ರೆ ಸಾಕು, ಹಿಂಗ ಬದುಕಬೇಕಲ್ಲ ಅಂತ ತಿಳ್ಕೊಂಡು ಹೇಳಿಕೊಡ್ತದ. ಬಡವಿರಲಿ ಶ್ರೀಮಂತರಿರಲಿ, ಅವ ದರಿದ್ರಿರಲಿ ಬಡವನೇ ಶ್ರೀಮಂತರಿರಲಿ ಎಂಥವನೇ ಇರಲಿ, ಒಂದಿಷ್ಟು ಓದಿದ್ರೆ ಸಾಕು, ನಾವು ಹಿಂಗ ಬದುಕಬೇಕಲ್ಲ ಅಂತ ತಿಳ್ಕೊಂಡು ಹೇಳಿಕೊಡ್ತದ. ಶರಣರು ಏನು ಗಳಿಸುವುದಕ್ಕಾಗಿ ಕಲ್ಯಾಣವನ್ನ ಕಟ್ಟಲಿಲ್ಲ. ಶರಣರು ಏನು ಇಲ್ಲಿಂದ ಹೋಗ್ಬೇಕಾದ್ರೆ, ಎಲ್ಲರೂ ಶರಣರು ಹೋಗ್ಬೇಕಾದ್ರೆ ಸಂಪತ್ತನ್ನು ಗಳಿಸುವುದಕ್ಕಾಗಿ ಹೋಗಲಿಲ್ಲ. ಅವ್ರೇನ್ ಮಾಡಿದ್ರು? ಶರಣರು ಸಂಪತ್ತಿನ ಬೆನ್ನ ಬೆನ್ನ ಹತ್ತಲಿಲ್ಲ, ಸಂಸ್ಕೃತಿ ಸಂಸ್ಕೃತಿಯಿಂದ ಬೆನ್ನ ಹತ್ತಿದವರು ಶರಣರ. ನೆನಪಿರಲಿ, ಅವ್ರು ಅದರಿಂದ ಬೆನ್ನ ಹತ್ತಿದವರು. ಸಂಪತ್ತು ಗಳಿಸ್ಬೇಕಾಗಿದ್ರೆ ಏನೆಲ್ಲ ಕೋಟಿ ಕೋಟಿಗಟ್ಟಲೆ ಹಣ ಗಳಿಸೋದಕ್ಕಾಗಿ ಹೋಗಲಿಲ್ಲ, ಸಂಪತ್ತು ಬಿಟ್ಟು ಅವ್ರು ಹೋಗ್ಯಾರ. ಹೌದಲ್? ಸಂಪತ್ತು ಬಿಟ್ಟು ಹೋದ್ರು ಅವ್ರು. ಅದಕ್ಕ ನಾವು ನೀವೆಲ್ಲ ತಿಳ್ಕೋಬೇಕು, ನಮ್ಮ ಸಂಸಾರ ಚೆನ್ನಾಗಿರ್ಬೇಕಂತ ತಿಳ್ಕೊಂಡಂದ್ರೆ ದಿನನಿತ್ಯ ಆದರೂ ಒಬ್ಬ ಶರಣ ಸತ್ಪುರುಷರ ಕಥೆಗಳನ್ನಾದರೂ ಓದ್ಬೇಕು. ಶರಣ ಸತ್ಸಂಗದೊಳಗ ಅಂತ ಮಹಾತ್ಮರ ವಚನಗಳನ್ನ ಓದಿದ್ರಾಗ ಸಾಕು, ಒಂದು ವಚನ ಸಾಕು ನಮ್ಮ ಪಾಠ ಕಲಿಸ್ತದ. ಒಂದು ವಚನ ಸಾಹಿತ್ಯವನ್ನ ಕಲಿಸಿದ್ರೆ ಸಾಕು ನಮ್ಮ ಪಾಠ ಕಲಿಸ್ತದ. ಒಂದು ಸತ್ಪುರುಷರ ಕಥೆಗಳನ್ನ ಕೇಳಿದ್ರೆ ಸಾಕು ನಮ್ಮ ಪಾಠ ನೀಡುತ್ತದ. ಆ ಅದಕ್ಕೆ ನಮ್ಮ ಬದುಕನ್ನು ನೀಡತಕ್ಕಂಥದ್ದು ಐತೆ. ಅದಕ್ಕೆ ನಮ್ಮ ಬದುಕು ನೀಡಬೇಕಾದ್ರೆ ಏನ್ ಮಾಡ್ಬೇಕಂತ ತಿಳ್ಕೊಂಡ್ರೆ, ನಾವೆಲ್ಲರೂ ಕೂಡ ಮನೆ ಒಳಗ ಇಂಥ ಪುರಾಣ ನಡೆದಿರ್ತೈತಲ್ಲ, ಮನ್ಯಾಗ ಬಹಳಷ್ಟು ಕಿರಿಕಿರಿ ಮಾಡ್ತಿರ್ತಾರೆ. ಸೊಟ್ಟ ಹತ್ತಿ ಮಾತು ಸೊಸಿ ಕೇಳಂಗಿಲ್ಲಲ್ಲ, ಇಂತಲ್ಲಿ ಕರ್ಕೊಂಡ್ ಬರ್ಬೇಕು ಯಾಂಗ ಅಂತ ತಿಳ್ಕೊಂಡು ಕರ್ಕೊಂಡು ಬಂದು ಒಂದಿಷ್ಟು ಪುರಾಣವನ್ನು ಕೇಳಿಸ್ಬೇಕು. ಪುರಾಣದೊಳಗೆ ಏನ್ ನಡೀತದ, ಆ ಹೆಂಗಿರ್ತಾರ ಪುರಾಣದೊಳಗ ಅನ್ನೋದು ಹೇಳ್ಕೊಂಡು ಬರ್ತೈತಿ. ಹಾಗ ಇಲ್ಲಿ ಏನಂತ ತಿಳ್ಕೊಂಡಂದ್ರ ಪ್ರಸೂತಿ ದಕ್ಷನಾಗಿರ್ತಕ್ಕಂಥವರು, ಬಹಳ ಚೆನ್ನಾಗಿರ್ತಕ್ಕಂಥವರು, ಸಂಸಾರವನ್ನ ನಡೆಸಿಕೊಂಡು ಹೊರಟಾರ. ಆದರೆ ಅವ್ರಿಗೆ ಏನಂತ ತಿಳ್ಕೊಂಡಂದ್ರ ಮಕ್ಕಳಾಗಲಿಲ್ಲ, ಮಕ್ಕಳ ಕೊರತೆ ಇತ್ತು. ಹಾಗಾಗಿ ಅವರು ದಿನನಿತ್ಯ ಏನಂತ ತಿಳ್ಕೊಂಡಂದ್ರೆ ಹಿಂಗ ಕೊರಗುತ್ತಿದ್ರು. ಶರಣರು ಹೇಳ್ಕೊಂಡು ಬಂದ್ರು, ನಮಗ ನಿಮಗೆಲ್ಲರಿಗೂ ಹೇಳ್ಯಾರ, ಬಡತನಕ್ಕೆ ಉಂಬುವ ಚಿಂತೆ ಉಂಬುವುದಾದ ಮೇಲೆ ಉಡುವ ಚಿಂತೆ, ಉಡುವುದಾದ ಮೇಲೆ ಇಡುವ ಚಿಂತೆ, ಇಟ್ಟರೆ ಹೆಂಡಿರಾ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಯಾವ್ದ್ರಿ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಆ ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಗಳಲ್ಲಿ ಇದ್ದವರನ್ನ ಕಂಡೆ ನಿಮ್ಮ ಚಿಂತೆಯಲ್ಲಿ ಇದ್ದವರನ್ನು ಒಬ್ಬರನ್ನು ಕಾಣೆ ಅಂಬಿಗರ ಚೌಡಯ್ಯ ಅಂತ ಕರೆದ್ರು ಅವ್ರು. ನೋಡಿ ಹೆಂಗೈತಿ, ಬರೇ ನಮ್ಮ ಚಿಂತೆನ ಮಾಡ್ಕೊಂಡು ಬರೀ ಬರೇ ನಮ್ಮ ಚಿಂತೆನ ನೋಡ್ಕೊಂಡು ಹೋಗ್ತೈತೆ. ಬರೇ ಬಡತನಕ್ಕೆ ಒಂಬ ನಮ್ಮ ಮಕ್ಕಳಿಲ್ಲ, ಹಿಂಗಾಯ್ತು, ಸಲ ಶ್ರೀಮಂತ ಆಗ್ಬೇಕು, ಹಂಗೆ ಆಗ್ಬೇಕು, ಹಿಂಗಾಗ್ಬೇಕಂತ ಬರೀ ಇದು ನಮ್ಮದೈತಿ, ಹೌದಲ್? ಆ ಶರಣರು ಹೇಳ್ಕೊಂಬಂದ್ ಅದಕ್ಕ ಅವ್ರು ಏನಂತಾರ, ನಮಗ ಮಕ್ಕಳು ಕೇಳಬೇಕು, ಬೇಡ ಅಂತ ತಿಳ್ಕೊಂಡು ಅನ್ನಂಗಿಲ್ಲ. ಕೊಡುವಂತ ಮಕ್ಕಳು ಹೆಂಗಿರ್ಬೇಕಂತ ತಿಳ್ಕೊಂಡು ಸಂಸಾರದಿಂದಲೇ ಒಳ್ಳೆ ಮಕ್ಕಳು ಹುಟ್ಟವಿ ಜಗತ್ತಿನೊಳಗ. ಸಂಸಾರಸ್ಥರು ಗೃಹಸ್ಥ ಆಶ್ರಮದಿಂದಲೇ ಇವತ್ತು ಜಗತ್ತಿನೊಳಗ ಒಳ್ಳೆ ಮಕ್ಕಳನ್ನ ಕೊಟ್ಟಾರ. ಇವತ್ತು ಸಿದ್ಧಾರೂಢರಂತವರು, ನಲವತ್ವಾಡ ವೀರೇಶ್ವರ ಶರಣಂತವರು, ಈ ನಾಡಿನೊಳಗ ಬಂತನಾಳ್ ಶಿವಗಳಂತವರು, ಸಿದ್ಧ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪರಂತವರು ನಾವೆಲ್ಲರೂ ನೋಡಾಕತ್ತೀವಿ ಅಂತ ತಿಳ್ಕೊಂಡ್ರೆ, ನಡೆದಾಡುವ ದೇವರಾಗಿರ್ತಕ್ಕಂಥ ನೋಡಿವ ಅಂತ ತಿಳ್ಕೊಂಡ್ರೆ ಅದು ಗೃಹಸ್ಥ ಗೃಹಸ್ಥ ಆಶ್ರಮದಿಂದ ನಾವು ಪಡೆದುಕೊಂಡಿರ್ತಕ್ಕಂಥದ್ದು ಶರಣರ. ಅದು ನೆನಪಿರಬೇಕು.